ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ಇಂದ್ರಾರಿ ಕಾಳಗ ಭಾಗ ಮೂವತ್ತ್ಮೂರು. ಲಂಕೇಶನ ದುಃಖಕ್ಕೆ ಪಾರವಿಲ್ಲ. ಮಾನಿನಿಯ ನೆವನದಲ್ಲಿ ಹತ್ತಿರದ ಬಂಧುಗಳನ್ನು ಸ್ನೇಹಿತರನ್ನು ಕಳೆದುಕೊಂಡದ್ದಾಯಿತು. ಸಹೋದರರು ಸಹಜಾತರು ಸಮೇತ ಸಮಸ್ತ ಬಲವು ರಾಘವನ ಕೋಪಾಗ್ನಿಗೆ ಆಹುತಿಯಾಯಿತು. ಮುಂದೇನು ದಾರಿ ಎನ್ನುವಷ್ಟರಲ್ಲಿ ರಾವಣನ ಜೀವನ ಸಾರಸರ್ವಸ್ವ ಮಂಡೋದರಿಯ ವೀರ ಸುಪುತ್ರ ರಣಪರಾಕ್ರಮಿ ಇಂದ್ರಜಿತು ಕಾಣಿಸಿಕೊಂಡನು. ಅಪ್ಪ, ಯಾಕೆ ಚಿಂತೆ? ಹಿಂದೊಮ್ಮೆ ಲಂಕಾಪ್ರವೇಶ ಮಾಡಿದ ಮಾರುತಿಯ ದರ್ಪಕ್ಕೆ ಎಲ್ಲರೂ ತಲೆಬಗ್ಗಿಸಿದಾಗ ಆತನನ್ನು ಬಂಧಿಸಿದವನು ನಾನಲ್ಲವೇ? ನಾಗಬಾಣದಿಂದ ಸಾಕೇತ ನಗರಿಯ ಮಕ್ಕಳನ್ನು ಮೂರ್ಛಿತರನ್ನಾಗಿ ಮಾಡಲಿಲ್ಲವೇ? ನನ್ನ ಶಕ್ತಿಗೆ ನಿಗ್ರಹನಾಗೃಹ ಶಕ್ತರಾದ ದೇವತೆಗಳೇ ಹಿಮ್ಮೆಟ್ಟುವಾಗ ಈ ಹುಡುಗರ ಪಾಡೇನು? ಹೌದು, ಇಂದಿನವರೆಗೆ ನಡೆದ ಭವರದಲ್ಲಿ ನಾವು ಸರ್ವಸ್ವವನ್ನು ಸೋತ ದುರದೃಷ್ಟವಂತರಾಗಿದ್ದೇವೆ. ತಾತ, ನೀವು ಸೀತೆಯನ್ನು ಬಯಸಿದ್ದೀರಿ. ನಿಮ್ಮಿಂದ ತಪ್ಪಾಗಿದೆ. ನೀವು ಬಯಸಿದ ವನಿತೆಯು ಮಾನುಷಿಯಲ್ಲ. ರಾಮ ಲಕ್ಷ್ಮಣರು ಬರೇ ನರಕುಮಾರರು ಎಂಬ ಭಾವನೆ ಸರ್ವಥಾ ಸುಳ್ಳು. ವಾನರ ಭಲ್ಲೂಕರು ದೇವಾಂಶ ಸಂಭೂತರಿರಬೇಕು. ಎಲ್ಲರೂ ಸೇರಿ ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳಲು ಸೀತೆಯ ನೆಪದಿಂದ ಬಂದಿದ್ದಾರೆ. ಆದದ್ದು ಆಗಿಹೋಯಿತು. ಅಡಿಯ ಮುಂದೆಡೆ ಸ್ವರ್ಗ, ಅಡಿಯ ಹಿಂದೆಡೆ ನರಕ ಎಂಬಂತೆ ಈಗ ಹಿಂದೆ ಮುಂದೆ ನೋಡುವಂತಿಲ್ಲ. ನಾನು ಈ ಭೂಲೋಕದಲ್ಲಿ ಉಸಿರಾಡುತ್ತಿರುವವರೆಗೆ ನೀವು ಮೂರು ಲೋಕದ ಪ್ರಭುಗಳೇ ಆಗಿರುತ್ತೀರಿ. ನಿಮ್ಮ ಆದೇಶಗಳು ಜಗದ ಮೂಲೆ ಮೂಲೆಗಳಲ್ಲೂ ಪಾಲಿಸಲ್ಪಡಬೇಕು. ನಿಮ್ಮ ಇಚ್ಛೆಯ ವಿರುದ್ಧ ಯಾವುದೂ ಆಗಕೂಡದು. ನನಗೆ ಅಪ್ಪಣೆ ಕೊಡಿರಿ. ನನ್ನ ಯುದ್ಧ ಕೌಶಲ್ಯವನ್ನು, ಕೈಚಳಕವನ್ನು ಮತ್ತೆ ಪರೀಕ್ಷಿಸಿರಿ ಎಂದನು. ಬಾವಿಯಲ್ಲಿ ಬಿದ್ದು ಬದುಕುವುದಕ್ಕೋಸ್ಕರ ಒದ್ದಾಡುತ್ತಿರುವವನಿಗೆ ಸಣ್ಣ ಬೇರೊಂದು ಸಿಕ್ಕಿದರೆ ತತ್ಕಾಲಕ್ಕೆ ಸಂತಸ ಪಡುತ್ತಾನೆ. ಹಾಗೆಯೇ ಇಂದ್ರಾರಿಯ ಧೈರ್ಯದ ಮಾತುಗಳು ಎಚ್ಚರ ತಪ್ಪಿದವನಿಗೆ ತಂಗಾಳಿ ಬೀಸಿದಂತಾಯಿತು. ಸಕಲ ಸನ್ನಾಹದಿಂದ ಹೊರಟ ಕುಮಾರನನ್ನು ಸಂಪೂರ್ಣ ಮನಸ್ಸಿನಿಂದ ಹರಸಿದನು. ಮಗು, ಈ ಲಂಕೆಯ ಆಶಾಕಿರಣ ನೀನು. ಪೌಲಸ್ತ್ಯ ವಂಶದ ಮುಂದಿನ ಪೀಳಿಗೆ. ಮಹಾರಾಜನ ಮತ್ತು ಪ್ರಜಾಜನರ ಆಪತ್ತಿನ ನಿವಾರಣೆಗೆ ಹೊರಟ ನಿನಗೆ ದಾನವ ವಾರಿಧಿಯನ್ನು ಬೆಂಗಾವಲಿಗೆ ಕಳುಹಿಸುತ್ತಿದ್ದೇನೆ. ಕೋಟೆ ಕೊತ್ತಲಗಳಲ್ಲಿ ಶೇಖರಿಸಿದ್ದ ವಿಶೇಷ ಅಸ್ತ್ರಗಳನ್ನು ಬಂಡಿಯಲ್ಲಿ ರಾಶಿ ರಾಶಿಯಾಗಿ ಹೇರಿ ಕಳುಹಿಸುತ್ತೇನೆ. ಮೇಘನಾದನೆಂಬ ಹೆಸರನ್ನು ಸಾರ್ಥಕಗೊಳಿಸಿದ ನಿನಗೆ ಇಂದ್ರಾದಿ ದೇವತೆಗಳು ಗಡಗಡನೆ ನಡುಗುತ್ತಿದ್ದಾರೆ. ಪುತ್ರ ವ್ಯಾಮೋಹದಿಂದ ಕದನಕ್ಕೆ ಕಳುಹಿಸಲು ನನ್ನ ಮನಸ್ಸು ಹಿಂಜರಿಯುತ್ತಿದೆ. ಪುತ್ರನ ಕರ್ತವ್ಯದ ಬಗ್ಗೆ ಜಗತ್ತಿಗೆ ನೀನೀಗ ಆದರ್ಶವನ್ನು ತೋರಿಸುತ್ತಿರುವೆ. ಜಾಗರೂಕನಾಗಿ ಕಾದಿ ದೈತ್ಯವಂಶವನ್ನುಳಿಸಿದ ಕೀರ್ತಿಗೆ ಪಾತ್ರನಾಗು. ನಮ್ಮ ಕುಲದೇವರು ನಿನ್ನನ್ನು ಅನುಗ್ರಹಿಸಲಿ. ನನ್ನ ಆಶೀರ್ವಾದವೇ ನಿನ್ನ ರಕ್ಷಾ ಕವಚ ಎಂದು ಹರಸಿದನು. ರಣಕಣ ಪ್ರವೇಶ. ತಂದೆಯಿಂದ ಉತ್ತೇಜಿತನಾದ ಮೇಘನಾದನು ತಾಯಿಯ ಪಾದಮುಟ್ಟಿ ನಮಸ್ಕರಿಸಿದನು. ವೈರಿ ಸಂಕುಲದ ನಿರ್ನಾಮಕ್ಕೆ ಆಶೀರ್ವಾದವನ್ನು ಬೇಡಿದನು. ಹೆತ್ತಬ್ಬೆಯು ಕುಲದೀಪಕನ ಕುಲದೀಪಕನಾದ ಕುಮಾರ ಇಂದ್ರಜಿತುವನ್ನು ವಿಜಯಿಯಾಗುವಂತೆ ಹರಸಿದಳು. ರಣರಂಗಕ್ಕೆ ಅಭಿಮುಖವಾಗಿ ನಿಂತು ದಿಕ್ಪಾಲಕರಿಗೆ ಸೂರ್ಯಚಂದ್ರರಿಗೆ ಅಭಿವಂದನೆಯನ್ನು ಗೈದು ಮಣಿಮಯವಾದ ದಿವ್ಯರಥವನ್ನು ಏರಿದನು. ಕೊಂಬು ಕಹಳೆಗಳು ಮೊಳಗಿದವು. ಭೇರಿ ನಗಾರಿಗಳು ಬಾರಿಸಲ್ಪಟ್ಟವು. ಚೇತನ ಹೀನರಾದ ದೈತ್ಯರು ಮತ್ತೊಮ್ಮೆ ಆರ್ಭಟಿಸಿದರು. ಆ ಭಯಂಕರ ಯುದ್ಧವನ್ನು ನೋಡಲು ಅರುಣನು ಸಾರಥ್ಯದಲ್ಲಿ ರವಿಯು ಭಾನುಮಂಡಲವನ್ನೇರಿದನು. ಸಜ್ಜನರು ರಾಮನಿಗೆ ಜಯವಾಗಲೆಂದು ಪ್ರಾರ್ಥಿಸಿದರು. ಆಗಿಹೋದ ಯುದ್ಧಗಳಲ್ಲಿ ಜಯವನ್ನೇ ಉಂಡು ತೇಗಿದ ರಾವಣಿಯು ತನಗೆದುರಾಗತಕ್ಕ ವೀರರನ್ನು ಘಾತಿಸುವ ಹುಮ್ಮಸ್ಸಿನಲ್ಲಿ ಭೂಮಿಯೇ ಇಬ್ಬಾಗುವಂತೆ ಗರ್ಜಿಸಿದನು. ಧನುಜ ವಂಶಕ್ಕಾಗಿರುವ ಬಂಧು ಮಿತ್ರರ ಹತ್ಯೆಯಿಂದ ರುದ್ರನಂತೆ ರೋಷಗೊಂಡ ದಾನವ ಯುವರಾಜನು ಜಯಭಾಮಿನಿಯನ್ನು ಒಲಿಸುವುದಕ್ಕೆ ಇಷ್ಟದೇವತೆಯಾದ ನಿಕುಂಭಿಳಾದೇವಿಯ ಮಂದಿರವನ್ನು ಸೇರಿ ಪೂಜೆಗೈದನು. ಕೋದಂಡ ರಾಮನನ್ನು ದಂಡಿಸುವುದಕ್ಕಾಗಿ ದೇವಿಯನ್ನು ಅನನ್ಯವಾಗಿ ಭಜಿಸಿದನು. ರಾಕ್ಷಸ ಪದ್ಧತಿಯಂತೆ ಮದ್ಯಮಾಂಸವನ್ನು ಅರ್ಪಿಸಿದನು. ರಾಜಗುರುವಿನ ಸಲಹೆಯಂತೆ ಅಭಿಚಾರಿಕ ಹೋಮವನ್ನು ವಿಧಿಪೂರ್ವಕವಾಗಿ ಸಮಾಪ್ತಿಗೊಳಿಸಿದನು. ರಾವಣಿಯು ಯುದ್ಧರಂಗ ಪ್ರವೇಶಿಸುತ್ತಿದ್ದಂತೆ ವಾನರ ಸೈನ್ಯ ಜಾಗೃತವಾಯಿತು. ಅಧರ್ಮಿಯು ಕದನದಲ್ಲೂ ಅಧರ್ಮವನ್ನು ಮಾಡಬಹುದು. ಆತನ ಮೋಸಕ್ಕೆ ಬಲಿ ಬೀಳದೆ ಸಕಾಲದಲ್ಲಿ ಆತನನ್ನು ಕೆಡಹಬೇಕೆಂದು ಗಿರಿ ಗಹ್ವರಗಳಿಂದ ಶಿಲಾಕಲ್ಲುಗಳನ್ನು ತರಿಸಿದರು. ವೃಕ್ಷಗಳನ್ನು ಕಿತ್ತು ದಾನವ ಸೈನ್ಯದ ಮೇಲೆ ಎಸೆದರು. ಇಕ್ಕೆಲಗಳಲ್ಲೂ ರಕ್ತದೋಕುಳಿ ಹರಿಯಿತು. ಮಂಗಗಳು ನೋವಿನಿಂದ ಕಿರಿಚಿದವು. ರಾಕ್ಷಸನ ಗದಾಪ್ರಹಾರದಿಂದಾಗಿ ರಾಶಿ ರಾಶಿಯಾಗಿ ಮರ್ಕಟಗಳ ಹೆಣಗಳು ಬಿದ್ದವು. ಶರಜಾಲಗಳ ಹತಿಯಿಂದ ಸುಗ್ರೀವ ಸೈನ್ಯ ನುಚ್ಚುನೂರಾಯಿತು. ಮೈಂದ, ದ್ವಿವಿದ, ಗವಾಕ್ಷ, ಗಜ, ಸುಷೇಣ, ಸುಗ್ರೀವರು ಶಕ್ತಿಯುತವಾಗಿ ಬಡಿದಾಡಿದರು. ಇಂದ್ರಾರಿಯ ಮುಂದೆ ಏನೂ ಸಾಗಲಿಲ್ಲ. ಆವರೆಗೆ ಗಳಿಸಿದ ಜಯ ವ್ಯರ್ಥವಾಯಿತು ಎಂದು ಜಾಂಬವಾದಿಗಳು ಮರುಗಿದರು. ಧನುಜನ ನಿಶಿತಾಸ್ತ್ರಗಳು ಸುಗ್ರೀವಾದಿಗಳ ಹೃದಯದಲ್ಲಿ ನೋವನ್ನು ಕತ್ತಲೆಯನ್ನು ತುಂಬಿದವು. ತಮ್ಮ ಸೈನ್ಯ ಕಂಗೆಟ್ಟದ್ದನ್ನು ನೋಡಿ ರಾಮಲಕ್ಷ್ಮಣರು ಮುನ್ನುಗ್ಗಿದರು. ಧರ್ಮಯುದ್ಧದಲ್ಲಿ ರಾಘವನಿಗೆ ಸೋಲೆಂಬುದೇ ಇಲ್ಲ. ಅದಕ್ಕಾಗಿ ಧನುಜನು ತನ್ನ ಮಾಯಾವಿದ್ಯೆಯಿಂದ ಗಾಢಾಂಧಕಾರವನ್ನುಂಟು ಮಾಡಿದನು. ಅದೃಶ್ಯನಾಗಿ ಆಕಾಶಪಥವನ್ನು ಸೇರಿ ರಾಮನ ಮೇಲೆ ಬಾಣದ ಮಳೆ ಸುರಿಸಿದನು. ಶಬ್ದವೇದಿ ವಿದ್ಯೆಯನ್ನು ಬಲ್ಲ ರಾಮನು ಮಾರ್ಗ ಮಧ್ಯದಲ್ಲೇ ಶರಗಳನ್ನು ಕತ್ತರಿಸಿದನು. ರಾಮನ ಸಹಾಯಕ್ಕೆ ಲಕ್ಷ್ಮಣನು ಬರುವ ನಿರೀಕ್ಷೆಯಿದ್ದುದರಿಂದ ಇಂದ್ರಾರಿಯು ಬಾಣಗಳ ಪಂಜರವನ್ನು ರಚಿಸಿ ಲಕ್ಷ್ಮಣನನ್ನು ಬಂಧಿಸಿದನು. ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ರಾಮಲಕ್ಷ್ಮಣ ಸಹಿತ ಕಪಿಸೈನ್ಯವನ್ನು ಸ್ಮೃತಿ ತಪ್ಪುವಂತೆ ಮಾಡಿ ಜಯಘೋಷಗೈದನು. ತನ್ನ ಆರಾಧ್ಯ ದೇವತೆ ನಿಕುಂಭಿಳಾದೇವಿಗೆ ನಮಿಸಿ ಜಯಲಲನೆಯೊಡನೆ ಅರಮನೆಯನ್ನು ಪ್ರವೇಶಿಸಿದನು. ರಾವಣನ ಸಂತಸಕ್ಕೆ ಎಣೆಯೇ ಇಲ್ಲ. ಕುಲಕ್ಕೆ ಒಂದು ರತ್ನ ಸಾಕಲ್ಲವೇ? ಕುಲತಿಲಕನಾದ ಇಂದ್ರಜಿತುವಿಗೆ ಮಂಗಳಾಂಗಿಯರು ಮಂಗಳಾರತಿಯನ್ನು ಬೆಳಗಿದರು. ಉಡುಗೊರೆಗಳಿಂದ ಹರ್ಷಗೊಳಿಸಿ ಅವನನ್ನು ಅರಮನೆಗೆ ಕಳುಹಿಸಿದನು. ರಾವಣನು ಜಯದಿಂದ ಹರ್ಷಚಿತ್ತನಾದನು. ಸಂಜೀವಿನಿ ಔಷಧ. ಇತ್ತ ವಿಭೀಷಣನು ಮಾತ್ರ ಇಂದ್ರಾರಿಯ ಮೋಸದ ಬಲೆಗೆ ಬಲಿಪಶುವಾಗದೆ ರಾಮ ಲಕ್ಷ್ಮಣರನ್ನೆಬ್ಬಿಸುವ ಕರ್ತವ್ಯದಲ್ಲಿ ಮಗ್ನನಾದನು. ರಾಜಕುಮಾರರು ಹೆಣಗಳ ರಾಶಿಯ ಮಧ್ಯೆ ಕಾಣುತ್ತಿಲ್ಲ. ರಣರಂಗದಲ್ಲಿ ಎಲ್ಲಿ ಇರುವರು? ಬಿದ್ದಿರುವ ವಾನರ ಕಳೇಬರಗಳನ್ನು ದಾಟುತ್ತ ದಾಟುತ್ತ ಮುಂದೆ ಬಂದರು. ವಜ್ರಕಾಯನಾದ ಹನುಮಂತನೋರ್ವನೇ ವಿಭೀಷಣನಿಗೆ ಸಹಾಯಕನು. ತ್ರಿಮೂರ್ತಿಗಳನ್ನು ಧ್ಯಾನಿಸಿ ಮಿಂಚಿನ ವೇಗದಲ್ಲಿ ಆಂಜನೇಯನು ಬೆಳೆದು ನಿಂತನು. ರಾಮಧ್ಯಾನ ಮಾಡುತ್ತಾ ಮಾರುತಿಯು ತನ್ನವರನ್ನು ಸಂಪೂರ್ಣವಾಗಿ ಬದುಕಿಸುವ ಪಣತೊಟ್ಟನು. ಹನುಮ ವಿಭೀಷಣರು ರಣರಂಗ ರಣಕಣದಲ್ಲಿ ರಕ್ತಪಾನ ಮಾಡುತ್ತಿರುವ ಭೂತಗಣಗಳನ್ನು ಕಂಡರು. ಆರ್ತನಾದದಿಂದ ಕಿವಿ ಸೀಳುವಂತಾಗುತ್ತಿತ್ತು. ವೀರರಾದ ಅಂಗದ ಸುಗ್ರೀವರು ಬಿದ್ದಿದ್ದರು. ಅನತಿ ದೂರದಲ್ಲಿಯೇ ರಾಮರಕ್ಷಾ ಮಂತ್ರ ಜಪಿಸುತ್ತಿದ್ದ ವೃದ್ಧರಾದ ಜಾಂಬವರನ್ನು ಭೇಟಿಯಾದರು. ಅವರನ್ನು ಒಡಗೂಡಿಕೊಂಡು ಮುಂದಕ್ಕೆ ಹೆಜ್ಜೆ ಹಾಕಿದರು. ಸಮಸ್ತ ಜೀವರಾಶಿಗಳ ಈಶನು, ಹದಿನಾಲ್ಕು ಲೋಕದ ಒಡೆಯನೂ ಆಗಿರುವ ಅವತಾರ ಮೂರ್ತಿ ಶ್ರೀರಾಮನು ಬೀಳುವಂತಾಯಿತು. ಏನು ರಾಕ್ಷಸರ ಕ್ರೌರ್ಯ! ಹೀಗೆ ಮನದಲ್ಲಿ ಹನುಮಾದಿಗಳು ದುಃಖಿಸುತ್ತಾ ಧೈರ್ಯಗೆಡದೆ ಸಕಲರನ್ನು ಬದುಕಿಸುವ ದಾರಿ ಹುಡುಕುತ್ತಿದ್ದರು. ಜಾಂಬವನು ಹನುಮಂತನನ್ನು ಹತ್ತಿರ ಕರೆದನು. ವೀರ ಹನುಮಂತ, ಇಲ್ಲಿಂದ ನೇರವಾಗಿ ಉತ್ತರ ದಿಕ್ಕಿಗೆ ಪಯಣಿಸು. ಹಿಮ ವತ್ಸ ಪರ್ವತವನ್ನು ದಾಟಿ ನೀಲ, ನಿಷಧ, ಮಹೇಂದ್ರ ಪರ್ವತಗಳನ್ನು ಹಾದು ಮುಂದೆ ಹೋಗು. ಮೇರು ಪರ್ವತದ ಬಳಿ ಕೈಲಾಸ ಪರ್ವತವಿದೆ. ಅಲ್ಲಿಂದ ಮುಂದಕ್ಕೆ ಈಶಾನ್ಯ ದಿಕ್ಕಿನಲ್ಲಿ ಚಂದ್ರದ್ರೋಣ ಮೊದಲಾದ ಪರ್ವತಗಳಿವೆ. ದೇವತೆಗಳ ಕಾವಲಲ್ಲಿರುವ ಆ ಗಿರಿಯ ನಡುವೆ ನಾಲ್ಕು ಔಷಧಗಳಿವೆ. ಅವುಗಳನ್ನು ಶೀಘ್ರವಾಗಿ ತೆಗೆದುಕೊಂಡು ಬಾ. ರಾಕ್ಷಸರ ಬಾಯಿಗೆ ಸಿಲುಕಬೇಡ ಎಂದನು. ಹನುಮಂತನ ಹರ್ಷಕ್ಕೆ ಪಾರವೇ ಇಲ್ಲ. ಹೃದಯಾಂತರಾಳದಿಂದ ತನ್ನ ತಂದೆ ವಾಯುದೇವರಿಗೆ ನಮಸ್ಕರಿಸಿ ವಾಯುವೇಗದಿಂದ ನೆಗೆದು ನಡುವೆ ಬಂದ ಆತಂಕಗಳನ್ನು ಸರಾಗವಾಗಿ ಸಮರಿ ಹಲವಾರು ದಾನವರ ತಲೆಕಡಿದು ಒಮ್ಮೆಯೇ ಮೇರುಪರ್ವತಕ್ಕೆ ಹಾರಿದನು. ಅಲ್ಲಿಂದ ಸಂಜೀವಿನಿ ಬೆಟ್ಟಕ್ಕೆ ಧುಮುಕಿದನು. ಕಾವಲಿರುವ ಭಟರನ್ನು ಬಡಿದು ಸಂಜೀವಿನಿಗೋಸ್ಕರ ಗಿರಿಯ ಮೂಲೆ ಮೂಲೆಗಳನ್ನು ಹುಡುಕಿದನು. ಔಷಧಿಯ ಪರಿಚಯವಾಗಲಿಲ್ಲ. ಅರೆಗಳಿಗೆ ಬೇಸತ್ತನು. ಕ್ಷಣವೂ ವಿಳಂಬಿಸಬಾರದು ಎನ್ನುತ್ತಾ ಆ ಬೆಟ್ಟವನ್ನೇ ಎತ್ತಿಕೊಂಡು ಆಕಾಶ ಪಥದಲ್ಲಿ ಹಾರಿದನು. ರಾಮಭಕ್ತನ ಆ ಸೇವೆಯನ್ನು ಕಂಡು ದೇವತೆಗಳು ಆಶ್ಚರ್ಯಚಕಿತರಾದರು, ಆನಂದ ತುಂದಿಲರಾದರು. ಆಂಜನೇಯನ ಶಕ್ತಿಯನ್ನು ಮನತುಂಬ ಕೊಂಡಾಡಿದರು. ಹೊತ್ತು ತಂದ ಪರ್ವತವನ್ನು ಕಂಡು ಜಾಂಬವರು ಸಂತೋಷ ಚಿತ್ತರಾದರು. ನಾಲ್ಕು ಔಷಧಿಗಳನ್ನು ಹುಡುಕಿ ತೆಗೆದು ರಾಮನ ಮೂಗಿನ ಬಳಿಯಲ್ಲಿರಿಸಿ ಮದ್ದಿನ ರಸವನ್ನು ರಾಘವನ ನಾಲಿಗೆಯ ಮೇಲೆ ಎರೆದರು. ಅಮೃತ ಸಂಜೀವಿನಿ ಮಂತ್ರವನ್ನು ಪಠಿಸಿದ್ದೇ ತಡ, ರಾಘು ರಘುವರನು ನಿದ್ದೆಯಿಂದ ಎಚ್ಚೆತ್ತವನಂತೆ ಎದ್ದು ಕುಳಿತನು. ಜೊತೆಗೆ ಸೌಮಿತ್ರಿಯು ಎದ್ದು ಕುಳಿತನು. ಔಷಧಿಯ ಪ್ರಯೋಗ ಎಲ್ಲರ ಮೇಲೂ ಆಯಿತು. ಒಬ್ಬೊಬ್ಬರಾಗಿ ಎಚ್ಚೆತ್ತು ಎಲ್ಲರೂ ಮೇಲೆದ್ದರು. ವೈದ್ಯ ಸುಶೇಷ್ ಸುಷೇಣನು ಎದ್ದ ಕೂಡಲೇ ಸಕಲರನ್ನು ಅರೆಗಳಿಗೆಯಲ್ಲಿ ಬದುಕಿಸಿದನು. ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆದವರಂತೆ ಎದ್ದು ಹಿಂದಿಗಿಂತಲೂ ಹತ್ತು ಪಾಲು ಉತ್ಸಾಹದಿಂದ ಮರ್ಕಟರು ಬೊಬ್ಬಿರಿದರು, ಹಾರಿದರು, ಕುಪ್ಪಳಿಸಿದರು, ಕುಣಿದರು. ಮಂಗಲವಾದ್ಯಗಳು ಮೊಳಗಿದವು. ನಗಾರಿ ಬಾರಿಸಲ್ಪಟ್ಟಿತು. ಇಂದ್ರಾರಿಯಿಂದ ಆದ ಮಾಯಾಯುದ್ಧದ ಬಗ್ಗೆ ಮರ್ಕಟರು ಕೋಪೋದ್ರಿಕ್ತರಾದರು. ಅವನ ವಧೆಗಾಗಿ ಮುನ್ನುಗ್ಗಲು ರಾಮನ ಅಪ್ಪಣೆಯನ್ನು ಬೇಡಿದರು. ಆಂಜನೇಯನ ಮಹಾಸೇವೆಯು ರಾಮಪಾಳೆಯಕ್ಕೆ ಜೀವದಾನ ಮಾಡಿತು. ಮುಂದಿನ ಬ್ರಹ್ಮ ಪಟ್ಟವನ್ನೇರಲಿರುವ ಆಂಜನೇಯನನ್ನು ಹಾಡಿ ಹೊಗಳಿದರು. ಬ್ರಹ್ಮಮಾನಸ ಪುತ್ರ ಜಾಂಬವರು ತನ್ನ ತಂದೆಯಾದ ಬ್ರಹ್ಮನು ಮಾಡುವ ನಿರಂತರ ಸೃಷ್ಟಿ ಕೆಲಸದ ಕೈಚಳಕವನ್ನು ಕದನ ರಂಗದಲ್ಲಿ ಪ್ರದರ್ಶಿಸಿದ್ದರಿಂದ ವಾನರ ವರ್ಗವು ಪುನಃ ಬದುಕಿತು. ಇದರಿಂದ ದೇವತೆಗಳು ಹರ್ಷಿತರಾದರು. ಇಂದ್ರಾರಿಯ ಅಂತ್ಯವನ್ನು ವೀಕ್ಷಿಸುವುದಕ್ಕಾಗಿ ಸುರರು ಆಕಾಶದಲ್ಲಿ ಕಾದು ನಿಂತರು. ವಾನರ ರಾಜ ಸುಗ್ರೀವನು ಆನಂದ ತುಂದಿಲವಾದ ಕಪಿಕೋಟಿಯನ್ನುದ್ದೇಶಿಸಿ ರಾಮಲಕ್ಷ್ಮಣರು ಮೂರ್ಛೆ ತಪ್ಪಿ ಬೀಳುವಂತೆ ಮಾಡಿದನು ಎಂಬ ಸಂತೋಷದಿಂದ ರಾವಣಿಯು ನಿದ್ರಿಸುತ್ತಿರಬಹುದು. ಆದರೆ ನಾವು ವಿಜಯ ಸಾಧನೆಯ ಹಠವನ್ನು ತೊಟ್ಟಿದ್ದೇವೆ. ಆದ್ದರಿಂದ ಸ್ವಲ್ಪವೂ ವಿಳಂಬಿಸಬಾರದು. ನಮ್ಮ ನಿದ್ರೆಯನ್ನು ಹಾಳು ಮಾಡಿದ ಕೆಟ್ಟ ರಾಕ್ಷಸರನ್ನು ಬಿಡುವಂತಿಲ್ಲ. ಈಗಲೇ ಲಂಕೆಗೆ ಬೆಂಕಿಯಿಡುವ ಕೆಲಸ ಪ್ರಾರಂಭಿಸಿರಿ. ದುಷ್ಟರ ಸಂತಾನವನ್ನು ಸುಡಬೇಕಾದ ನಮ್ಮ ಕರ್ತವ್ಯವನ್ನು ಪ್ರಪಂಚದ ಯಾವ ಶಕ್ತಿಯೂ ನಿಲ್ಲಿಸಲಾರದು. ಸಕಲರು ಕಾರ್ಯನಿರತರಾಗಿರಿ ಎಂದನು. ಆಜ್ಞೆ ಸಿಕ್ಕಿದ ಕೂಡಲೇ ಕಪಿವೀರರು ಉರಿಯುವ ಕೊಳ್ಳಿಯನ್ನು ಹಿಡಿದುಕೊಂಡು ಲಂಕೆಯ ಕೇರಿ ಕೇರಿಗಳನ್ನು ಹೊಕ್ಕರು. ಸ್ವಲ್ಪ ಸಮಯದ ಹಿಂದೆ ತಾನೇ ರಾಜಧಾನಿಯು ಹನುಮಂತನ ಲಂಕಾದಹನದಿಂದ ಸುಟ್ಟು ಹೋಗಿತ್ತು. ಒಮ್ಮೆ ಚೇತರಿಸಿಕೊಂಡ ಲಂಕೆ ಇನ್ನೊಮ್ಮೆ ಆಹುತಿಯಾಗಬೇಕಾಯಿತು. ಪುನರ್ನಿರ್ಮಾಣವಾದ ನಗರ ಮತ್ತೊಮ್ಮೆ ಅವಾಂತರಗಳನ್ನು ಎದುರಿಸಬೇಕಾಯಿತು. ಕರಾಳ ರಾತ್ರಿಯಲ್ಲಿ ವಾನರರು ಗುಲ್ಲೆಬ್ಬಿಸಿ ಪ್ರಾಸಾದಗಳಿಗೆ, ಪ್ರಾಕಾರಗಳಿಗೆ, ಅರಮನೆಗಳಿಗೆ ಎಡೆಬಿಡದೆ ಅಗ್ನಿಸ್ಪರ್ಶ ಮಾಡಿದರು. ಜಾತವೇದನು ನಾಲಿಗೆಯನ್ನು ಚಾಚಿ ಆಹುತಿಯನ್ನು ಸ್ವೀಕರಿಸಲು ಪ್ರಾರಂಭಿಸಿದನು. ನಗರದ ಜನತೆ, ಜಾನುವಾರುಗಳು ಬಲಿಪಶುಗಳಾದವು. ಸಾವಿರಾರು ಜನರ ಆಕ್ರಂದನವು ರಾವಣನ ಮನೆಯ ಬಾಗಿಲನ್ನು ತಟ್ಟಿತು. ನಡೆದ ಸಕಲ ಘಟನೆಗಳು ಯುವರಾಜನಾದ ಇಂದ್ರಜಿತುವಿನ ಮನೆಯನ್ನು ಮುಟ್ಟಿದವು. ಮನಸ್ಸಿನಲ್ಲಿ ಕಳವಳವು ಮೂಡಿತು. ದುಃಖ, ಕೋಪ ಮೇರೆ ಮೀರಿತು. ಈ ದುರ್ಘಟನೆಗಳು ನಡೆಯಬೇಕಾದರೆ ಶ್ರೀರಾಮನ ನೇತೃತ್ವವೊಂದೇ ಕಾರಣ. ಅವನ ನಾಶವಾಗದೆ ದನುಜ ಸಂತತಿಗೆ ಏಳಿಗೆಯಿಲ್ಲ. ತನ್ನ ಶರೀರ ಪಂಜರದಲ್ಲಿ ಚೇತನದ ಪಕ್ಷಿ ಇರುವಷ್ಟು ಕಾಲ ರಾಮನ ಆಟವನ್ನು ಮೆರೆಯಲು ಬಿಡಲಾರೆ ಎಂದು ಹುಂಕರಿಸಿ ರಾವಣೇಶ್ವರನು ಎತ್ತರದಲ್ಲಿದ್ದ ಕೋಟೆಯೊಂದನ್ನು ಏರಿಕೊಂಡನು. ರಾಜ್ಯಲಕ್ಷ್ಮಿಯ ದುರದೃಷ್ಟವನ್ನು ಕಣ್ಣಾರೆ ವೀಕ್ಷಿಸಿದನು. ಖರಾಸುರನ ಮಗ ಮಕರಾಕ್ಷ, ಅಸುರ ವೀರರಾದ ಕುಂಭ, ನಿಕುಂಭ, ಸುಪಾರ್ಶ್ವಕ, ಶೋಣಿತಾಕ್ಷ ಮೊದಲಾದವರು ಕಾಳಗಕ್ಕೆ ಅಣಿಯಾದರು. ನಭೋಮಂಡಲ ಬಿರಿಯುವಂತೆ ಅಬ್ಬರಿಸಿದರು. ಮರ್ಕಟ ಶೂರರು ವೃಕ್ಷ ಪರ್ವತಗಳ ಮುಖೇನ ಮಾಡುತ್ತಿರುವ ಯುದ್ಧಕ್ಕೆ ಕಡಿವಾಣ ಹಾಕಲು ಸಂಚನ್ನು ಹೂಡಿದರು. ಎರಡು ಬಲಗಳಲ್ಲಿಯೂ ರಕ್ತದ ಕಾಲುವೆಯೇ ಹರಿಯಿತು. ಭೂಮಿ ಆಕಾಶಗಳು ಕೆಂಪಾದವು. ಮುಂಡಗಳಿಂದ ರುಂಡಗಳು ಬೇರ್ಪಟ್ಟವು. ದನುಜರು ವಾನರ ಪ್ರಮುಖರನ್ನು ಮುತ್ತಿಗೆ ಹಾಕಿ ಜಯಘೋಷದ ಆರ್ಭಟೆಯನ್ನು ಕಡಿಮೆಗೊಳಿಸಿದರು. ಆ ಹೊತ್ತಿಗೆ ನಡುರಾತ್ರಿ ಕಳೆದು ಬ್ರಾಹ್ಮೀ ಮುಹೂರ್ತ ಸನ್ನಿಹಿತವಾಯಿತು. ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ಬಾಲ ಭಾಸ್ಕರನು ಮೂಡಣಾದ್ರಿಯಲ್ಲಿ ಕಂಗೊಳಿಸಿದನು. ಪ್ರಾತಃಕಾಲದಲ್ಲಿ ಕಪೀಶ್ವರನಾದ ಸುಗ್ರೀವನು ಎಲ್ಲರಿಗೂ ಉತ್ಸಾಹದಿಂದ ಕದನವನ್ನು ಮಾಡುವಂತೆ ತಿಳಿಸಿದನು. ಲಂಕೆಗೆ ಲಗ್ಗೆ ಹಾಕಿ ರಾಕ್ಷಸರನ್ನು ಭಯಭೀತರನ್ನಾಗಿ ಮಾಡುವಂತೆ ಆಜ್ಞಾಪಿಸಿದನು. ಶಂಕೆಯಿಲ್ಲದೆ ಸರ್ವಸ್ವವನ್ನು ಬೇಕಾದರೂ ಹಾನಿ ಮಾಡುವಂತೆ ಆಜ್ಞೆಯನ್ನಿತ್ತನು. ಅಷ್ಟರೊಳಗಾಗಿಯೇ ದಶವದನನ ಬಹುಮಂದಿ ಖ್ಯಾತ ಪ್ರಖ್ಯಾತ ಸೇನಾನಿಗಳು ಸಮರದಲ್ಲಿ ಕಾದಾಡಿ ಭೂಲೋಕವನ್ನು ತ್ಯಜಿಸಿದರು. ಅಳಿದುಳಿದ ವೀರರಲ್ಲಿ ಮುಖ್ಯನಾದ ಕಂಪನು ಸುಗ್ರೀವ ಸೇನೆಯ ಮೇಲೆ ತೀಕ್ಷ್ಣವಾಗಿ ಶರವನ್ನು ಪ್ರಯೋಗಿಸಿದನು. ಪರಿಣಾಮವಾಗಿ ರಾಘವನ ಸೈನ್ಯದ ಹಲವಾರು ಪ್ರಮುಖರು ನೆಲದ ಮೇಲೆ ಉರುಳಿದರು. ಇವನೇನು ಮಹಾ, ಮುಗಿಸಿಯೇ ಬಿಡುತ್ತೇನೆ ಎನ್ನುತ್ತಾ ಅಂಗದನು ಕೋಪದಿಂದ ಬಾನೆತ್ತರ ಲಂಘಿಸಿ ಆ ದನುಜನ ಕುತ್ತಿಗೆ ಹಿಸುಕಿ ಕೊಂದನು. ಕಂಪನ ವಧೆಯಿಂದ ಅವನ ಜೊತೆಯಲ್ಲಿದ್ದ ಶೋಣಿತಾಕ್ಷನ ಹೃದಯ ಕಂಪಿಸಿತು. ಕೋರೆ ದಾಡೆಯ ದನುಜನು ಕೆಂಗಣ್ಣಿನಿಂದ ಉರಿಯನ್ನು ಕಾರಿ ಅಂಗದನ ವಧೆಗೆ ಮುಂದೆ ಬಂದನು. ವಾಲಿ ಸುಪುತ್ರನು ರೊಚ್ಚಿಗೆದ್ದು ದನುಜನನ್ನು ರಥ ವಿಹೀನನನ್ನಾಗಿ ಮಾಡಿದನು. ಆದರೆ ದೈತ್ಯವೀರರು ಕಪಿಸಮೂಹವನ್ನೇ ಕೊಲೆಗೈಯುತ್ತೇನೆ ಎನ್ನುತ್ತಾ ಆಕಾಶಕ್ಕೆ ನೆಗೆದರು. ಅಂಗದನು ಸುಮ್ಮನಿರಲಿಲ್ಲ. ಆತನನ್ನು ಬೆನ್ನಟ್ಟಿದನು.